ಅಂದ ಮತ್ತು ಅನುಮಾನ ಅಕ್ಕಪಕ್ಕದಲ್ಲೇ ಇದ್ರೆ ಅಂತಹ ಬದುಕು ನರಕಕ್ಕಿಂತಲೂ ಹೀನವಾಗಿರುತ್ತೆ ಅನ್ನೋದು ಈ ಸ್ಟೋರಿ ನೋಡಿದ್ಮೇಲೆ ಎಲ್ರಿಗೂ ಗೊತ್ತಾಗುತ್ತೆ. ಅದರಲ್ಲೂ ಗಂಡಸಿಗೆ ಅನುಮಾನ ಅನ್ನೋ ರೋಗ ಬಂದ್ರಂತೂ ಮುಗಿದೇ ಹೋಯ್ತು. ಅವನ ಕೈ ಹಿಡಿದವರ ಸ್ಥಿತಿ ರೌರವ ನರಕದಂತೆ ಭಾಸವಾಗುತ್ತೆ. ಈ ಕಥೆಯಲ್ಲಿ ಬರೋ ಅದೊಬ್ಬ ಹಾಕಿದ್ದ ಪ್ಲಾನ್ ನೋಡಿ ಪೊಲೀಸರು ಕೂಡ ಶಾಕ್ ಆಗಿದ್ರು. ಛತ್ತೀಸ್ಗಢನ ಜಂಜಗಿರಿಯಲ್ಲಿ ದೇವೇಂದ್ರ ಪ್ರದೀಪ್ ಅನ್ನೋ ಯುವಕ ವಾಸ ಮಾಡ್ತಿದ್ದ. ಆತ ಸಿ ಎ ಮಾಡಿ ಒಳ್ಳೆ ಸಂಪಾದನೆಯನ್ನು ಮಾಡ್ತಿದ್ದ. ಆಗ ದೇವೇಂದ್ರ ಪ್ರದೀಪ್ಗೆ ದೀಪ್ತಿ ಸೋನಿಯಾ ಅನ್ನೋಳ ಜೊತೆ ಮದುವೆ ಮಾಡಿದ್ರು. ಇವಳ ವಯಸ್ಸು ಇಪ್ಪತ್ತೆಂಟು ವರ್ಷ. ದೀಪ್ತಿ ನೋಡೋಕೆ ತುಂಬಾನೇ ಚೆನ್ನಾಗಿದ್ಲು. ಆದ್ರೆ ಇದೇ ಇವಳ ಪಾಲಿಗೆ ಶಾಪವಾಗಿ ಪರಿಣಮಿಸಿತ್ತು. ದೇವೇಂದ್ರನಿಗೆ ಮೂವತ್ತೈದು ವರ್ಷ ವಯಸ್ಸು. ಎರಡ್ ಸಾವಿರದ ಹನ್ನೆರಡರಲ್ಲಿ ಈ ಜೋಡಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಇವರಿಗೆ ಏಳು ವರ್ಷದ ಮಗಳು ಕೂಡ ಇದ್ಲು. ಪ್ರದೀಪ್ ಚಾರ್ಟೆಡ್ ಅಕೌಂಟ್ ಆಗಿದ್ರಿಂದ ಸದಾ ಬ್ಯುಸಿಯಾಗಿರ್ತಿದ್ದ. ಹೀಗೆ ಬ್ಯುಸಿಯಾಗಿರ್ತಿದ್ದವನು ಮನೆಯಲ್ಲಿ ಖಾಲಿಯಾಗಿರ್ತಿದ್ದ ಹೆಂಡತಿ ಮೇಲೆ ಇಲ್ಲ ಸಲ್ಲದ ಅನುಮಾನವನ್ನ ಬೆಳೆಸಿಕೊಂಡಿದ್ದ. ಮಗುವಾದ್ಮೇಲಂತೂ ದೀಪ್ತಿ ಲಿಪ್ಸ್ಟಿಕ್ ಹಾಕೊಂಡು ಯಾವುದಾದ್ರೂ ಫಂಕ್ಷನ್ಗೆ ಹೋದ್ರೆ ಸಾಕು, ಇವನಿಗೆ ಅನುಮಾನ ಶುರುವಾಗಿ ಬಿಡ್ತಿತ್ತು. ಅಂಗಡಿಗೆ ಹೋದ್ರು ಅದಕ್ಕೆ ಇಷ್ಟು ಚೆನ್ನಾಗಿ ರೆಡಿಯಾಗಿ ಹೋಗ್ಬೇಕಾ ಅಂತ ಗಂಡ ಕೇಳ್ತಿದ್ದ. ಈ ಮಾತುಗಳನ್ನ ಕೇಳ್ತಿದ್ದ ದೀಪ್ತಿ ಗಂಡನನ್ನ ಹಲವಾರು ಸಲ ಎಚ್ಚರಿಸ್ತಿದ್ಲು. ಬಂಧುಗಳ ಮದುವೆಗೆ ಅಂತ ಸೀರೆಯುಟ್ಟು ದೀಪ್ತಿ ರೆಡಿಯಾದ್ರೆ ಅಲ್ಲಿಗೆ ಇವಳ ಕತೆ ಮುಗಿದೇ ಹೋಗ್ತಿತ್ತು. ಇವಳು ಯಾರ ಜೊತೆಯಲ್ಲೋ ಮಲಗಿದ್ದು ಬರೋಕೆ ಹೋಗ್ತಿದ್ದಾಳೆ ಅಂತಾನೆ ಇವನು ಅನ್ಕೊಳ್ತಿದ್ದ. ಸಂಬಂಧಿಕರು ಯಾರಾದ್ರೂ ದೀಪ್ತಿ ಜೊತೆ ಮಾತನಾಡಿದ್ರು ಇದನ್ನ ಇವನು ಸಹಿಸಿಕೊಳ್ತಿರ್ಲಿಲ್ಲ. ಯಾಕಂದ್ರೆ ದೀಪ್ತಿ ಬ್ಯೂಟಿ ಇವನನ್ನ ಅನುಮಾನದ ಹುಳವನ್ನಾಗಿಸಿತ್ತು. ಇವಳ ಅಂದವೇ ಅವನನ್ನ ಹುಚ್ಚನಂತೆ ಮಾಡಿತ್ತು. ಭಾರ್ಯ ರೂಪವತಿ ಶತ್ರುಹು ಅನ್ನೋ ಮಾತಿಗೆ ಪ್ರದೀಪ್ ನಿದರ್ಶನದಂತಿದ್ದ. ಹೆಂಡತಿ ಇನ್ನೆಲ್ಲಿ ಯಾರ ಜೊತೆಗಾದ್ರೂ ಮಾತನಾಡಿ ಬಿಡ್ತಾಳೋ ಅಂತಾನೆ ಒಂದು ನಿಮಿಷವೂ ಬಿಡದೆ ಇವಳ ಹಿಂದೆನೆ ಓಡಾಡ್ತಿದ್ದ. ಒಂದು ದಿನ ಕೇಬಲ್ ಹಣವನ್ನ ಕಲೆಕ್ಟ್ ಮಾಡೋಕೆ ಬಂದವನ ಜೊತೆ ದೀಪ್ತಿ ಮಾತನಾಡ್ತಿದ್ಲು ಅಂತ ಅವನ ಜೊತೆನೆ ಅಕ್ರಮ ಸಂಬಂಧವನ್ನ ತಲೆಗೆ ಕಟ್ಟಿದ್ದ. ಕೆಲವೊಂದು ಸಲ ಹತ್ರದಲ್ಲೇ ಇದ್ದ ಅಂಗಡಿಗೆ ಹೋದ್ರೆ ದಿನ ಯಾಕೆ ಹೋಗ್ತೀಯಾ, ಅಲ್ಲಿ ಯಾರ ಜೊತೆ ಮಲಗಿದ್ದು ಬರ್ತೀಯಾ ಅಂತೆಲ್ಲ ಕೇಳ್ತಿದ್ದ. ಮನೆಗೆ ಬೇಕಾಗಿರೋದನ್ನೆಲ್ಲ ಒಂದೇ ಸಲಕ್ಕೆ ತಗೊಂಡು ಬರೋಕೆ ಆಗೋದಿಲ್ವಾ ಅಂತ ದೀಪ್ತಿಯನ್ನ ಹಿಡಿದು ಥಳಿಸ್ತಿದ್ದ. ಇದರಿಂದ ದೀಪ್ತಿ ತನ್ನ ಕಷ್ಟವನ್ನ ತಂದೆ ತಾಯಿ ಹತ್ರ ಹೇಳ್ಕೊಂಡು ಕಣ್ಣೀರು ಹಾಕಿದ್ಲು. ಆಗ ದೀಪ್ತಿ ತಂದೆ ತಾಯಿ ಅಳಿಯನಿಗಿದ್ದ ಅನುಮಾನ ಅನ್ನೋ ರೋಗವನ್ನ ಕಡಿಮೆ ಮಾಡಿಕೊಳ್ಳುವಂತೆ ಬುದ್ಧಿ ಮಾತು ಹೇಳಿದ್ರು. ಇದರಿಂದ ಬದಲಾಗಿದ್ದ ಪ್ರದೀಪ್ ದೀಪ್ತಿಯನ್ನ ಮನೆಗೆ ಕರ್ಕೊಂಡು ಬಂದಿದ್ದ. ಆದ್ರೆ ಅದೇ ದಿನ ದೀಪ್ತಿಗೆ ಮತ್ತೆ ಶಾಕ್ ಕಾದಿತ್ತು. ಯಾಕಂದ್ರೆ ದೀಪ್ತಿ ತವರು ಮನೆಯಿಂದ ಬಂದ ನಂತರ ಗಂಡ ಬದಲಾಗಿದ್ದಾನೆ ಅಂತಾನೆ ಅನ್ಕೊಂಡಿದ್ಲು. ರಾತ್ರಿ ಊಟ ಮಾಡಿ ಮಲಗೋವರೆಗೂ ಪ್ರದೀಪ್ ಸುಮ್ಮನಿದ್ದ. ಬಳಿಕ ರಾತ್ರಿ ಮಂಚದ ಮೇಲೆ ದೀಪ್ತಿ ಜೊತೆ ದೇಹ ಬಾಧೆ ತೀರಿಸಿಕೊಳ್ಳುವಾಗ್ಲೇ ಇವನೊಳಗಿದ್ದ ರಾಕ್ಷಸ ಮತ್ತೆ ಹೊರಗೆ ಬಂದಿದ್ದ. ಒಂದು ವಾರದಿಂದ ನೀನು ತವರು ಮನೆಯಲ್ಲಿದ್ದೆ ಅಲ್ವಾ, ಅಲ್ಲಿ ಯಾರ ಜೊತೆಯಾದ್ರೂ ಹೀಗೆ ಮಲಗಿ ಮಜಾ ಮಾಡಿದ್ಯಾ ಅಂತ ಅಸಹ್ಯವಾಗಿ ಮಾತನಾಡಿದ್ದ.
ಸುಖದಲ್ಲಿ ತೇಲ್ತಿದ್ದ ದೀಪ್ತಿಗೆ ಈ ಮಾತನ್ನ ಕೇಳಿ ರೋಷ ಉಕ್ಕೇರಿತ್ತು. ತನ್ನ ತಾಯಿಗೆ ಫೋನ್ ಮಾಡಿ ನಡೆದ ವಿಷಯವನ್ನ ತಿಳಿಸಿದ್ಲು. ಮತ್ತೆ ಇವರಿಬ್ಬರ ನಡುವಿನ ಜಗಳ ಎರಡೂ ಕುಟುಂಬಗಳ ಜಗಳವಾಗಿ ಬದಲಾಗಿತ್ತು. ಮನೆಯನ್ನ ಖಾಲಿ ಮಾಡಿ ಬೇರೆ ಮನೆಗೆ ಹೋದ್ರೆ ಅಲ್ಲಾದ್ರೂ ನೆಮ್ಮದಿಯಾಗಿ ಇರಬಹುದು ಅನ್ಕೊಂಡು ಎಲ್ರೂ ಮನೆ ಬದಲಿಸುವಂತೆ ಹೇಳಿದ್ರು. ಆದ್ರೂ ಈ ಅನುಮಾನದ ರೋಗ ಇವನನ್ನ ನಾಲ್ಕು ವರ್ಷದವರೆಗೂ ಕಾಡಿತ್ತು. ಹಿರಿಯರ ರಾಜಿ ಪಂಚಾಯಿತಿ ಬಳಿಕ ಮನೆ ಬದಲಾಯಿಸಿದ್ದ ಪ್ರದೀಪ್ ಫುಲ್ ಸೆಕ್ಯೂರಿಟಿಯೊಂದಿಗೆ ಎತ್ತರದ ಗೋಡೆ ಇರೋ ಮನೆಯನ್ನೇ ಹುಡುಕಿದ್ದ. ತನ್ನ ಮನೆಯನ್ನ ಯಾರು ಇಣುಕಿ ಸಹ ನೋಡಬಾರ್ದು ಅನ್ನೋ ಉದ್ದೇಶದಿಂದಲೇ ದೊಡ್ಡ ಮನೆಯನ್ನ ಹುಡುಕಿದ್ದ. ಮನೆಗೆ ಸಿಸಿ ಕ್ಯಾಮೆರಾ ಕೂಡ ಹಾಕಿಸಿ ಹೆಂಡತಿಯ ಮೇಲೆ ಇನ್ನಷ್ಟು ನಿಗಾ ವಹಿಸಿದ್ದ. ಮನೆಯಿಂದ ಹೆಂಡತಿ ಹೊರಗೆ ಹೋಗದಂತೆ, ಮನೆಗೂ ಕೂಡ ಯಾರು ಬರದಂತೆ ಜಾಗ್ರತೆ ವಹಿಸಿದ್ದ. ಆದ್ರೆ ಮಗಳನ್ನ ಸ್ಕೂಲ್ಗೆ ಬಿಡೋಕೆ ಮಾತ್ರ ದೀಪ್ತಿ ಹೊರಗೆ ಹೋಗಲೇಬೇಕಿತ್ತು. ಆ ಟೈಮಲ್ಲೇ ಪಕ್ಕದ ಮನೆ ವ್ಯಕ್ತಿಯು ತನ್ನ ಮಗಳನ್ನ ಸ್ಕೂಲ್ಗೆ ಕರ್ಕೊಂಡು ಹೋಗ್ತಿದ್ದ. ಅದು ಯಾವಾಗ್ಲೋ ಒಂದು ಸಲ ಅಷ್ಟೇ. ದುರಾದೃಷ್ಟ ಅಂದ್ರೆ ಆ ವ್ಯಕ್ತಿ ಜೊತೆ ದೀಪ್ತಿ ಒಂದು ಸಲ ಮಾತನಾಡ್ತಾ ನಿಂತಿದ್ದನ್ನ ಗಂಡ ಪ್ರದೀಪ ನೋಡ್ಬಿಟ್ಟಿದ್ದ. ಅಲ್ಲಿಗೆ ಇವಳ ಕತೆ ಮುಗಿದು ಹೋಗಿತ್ತು. ಅಂದವಾದ ಹೆಂಡತಿ ಮತ್ತೊಬ್ಬ ವ್ಯಕ್ತಿಯ ಜೊತೆ ಮಾತನಾಡ್ತಾ ಅವನ ಪಕ್ಕದಲ್ಲಿ ಮಲಗ್ತಿದ್ದಾಳೆ ಅನ್ನೋ ಅನುಮಾನ ಇವನನ್ನ ಇನ್ನಿಲ್ಲದಂತೆ ಕಾಡೋಕೆ ಶುರು ಮಾಡಿತ್ತು. ಎಷ್ಟೇ ಜಾಗ್ರತೆ ವಹಿಸಿದ್ರೂ ದೀಪ್ತಿ ಯಾರ ಜೊತೆಗಾದ್ರೂ ಅಕ್ರಮ ಸಂಬಂಧವನ್ನ ಇಟ್ಕೊಳ್ತಾನೆ ಇರ್ತಾಳೆ. ಎಷ್ಟೇ ಪ್ರಯತ್ನ ಪಟ್ಟರು ಇವಳು ಬದಲಾಗ್ತಿಲ್ಲ ಅಂತ ಇವನು ಅನುಮಾನ ಪಟ್ಟಿದ್ದ. ಆಗ್ಲೇ ತನ್ನ ತಂಗಿ ಮನೆಯಲ್ಲಿ ಕೆಲಸ ಮಾಡ್ತಿದ್ದ ಶಾಲಿನಿ ಎಂಬಾಕೆಯನ್ನ ಪರಿಚಯ ಮಾಡಿಕೊಂಡು ಯಾರಿಗೂ ಗೊತ್ತಾಗದಂತೆ ತನ್ನ ಹೆಂಡತಿಯನ್ನ ಹೊರಗೆ ಕರ್ಕೊಂಡು ಹೋಗಿ ಕೊಲ್ಬೇಕು, ಇದಕ್ಕೆ ಸಹಾಯ ಮಾಡು ಅಂತ ಕೇಳಿದ್ದ. ಇದಕ್ಕೆ ನಿನ್ನ ಗಂಡನನ್ನ ಕರ್ಕೊಂಡು ಬಾ, ಒಂದು ಲಕ್ಷ ಕೊಡ್ತೀನಿ ಅಂತ ಅವಳಿಗೆ ಆಸೆ ತೋರಿಸಿದ್ದ. ಅಪಾರ್ಟ್ಮೆಂಟ್ ಒಂದರಲ್ಲಿ ವಾಚ್ಮೆನ್ ಆಗಿ ಕೆಲಸ ಮಾಡ್ತಿದ್ದ ಆತನನ್ನ ಒಪ್ಪಿಸುವಂತೆ ಶಾಲಿನಿಗೆ ಹೇಳಿದ್ದ. ಇದರಿಂದ ಇವಳು ತನ್ನ ಗಂಡನನ್ನ ಸಹ ಈ ಕೊಲೆಗೆ ರೆಡಿ ಮಾಡಿಸಿದ್ಲು. ಹೀಗೆ ಮೂರು ಜನ ಸೇರಿ ದೀಪ್ತಿಯನ್ನ ಕೊಲ್ಲೋಕೆ ರೆಡಿಯಾಗಿದ್ರು. ಇದಕ್ಕೆ ಅಂತ ಪ್ರದೀಪ್ ಇವರಿಗೆ ಐವತ್ತು ಸಾವಿರ ಅಡ್ವಾನ್ಸ್ ಕೂಡ ಕೊಟ್ಟಿದ್ದ. ಅದು ಎರಡ್ ಸಾವಿರದ ಇಪ್ಪತ್ತೊಂದರ ಜೂನ್ ಹದಿನಾಲ್ಕು ಅಂದು ದೀಪ್ತಿಯನ್ನ ಕೊಲೆ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದ ಪ್ರದೀಪ್ ಕಾಡು ಪ್ರದೇಶದಂತಿದ್ದ ಬಿಲಾಸ್ಪುರ್ ಮತ್ತು ಕೋಬ್ರಾ ಮಧ್ಯೆ ಜಾಗವನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದ. ಅದು ನಕ್ಸಲರು ತಿರುಗಾಡೋ ಕಾರಣದಿಂದ ಪೊಲೀಸರು ರಾತ್ರಿ ಸಮಯದಲ್ಲಿ ಆ ದಾರಿಯಲ್ಲಿ ಓಡಾಡ್ತಾ ಇರ್ಲಿಲ್ಲ. ಜೊತೆಗೆ ಕಳ್ಳರು ಇರ್ತಾರೆ ಅಂತ ಆ ದಾರಿಯಲ್ಲಿ ರಾತ್ರಿ ಟೈಮಲ್ಲಿ ಯಾರು ಓಡಾಡೋದಿಲ್ಲ ಅಂತೆಲ್ಲ ಇವನು ರಿಸರ್ಚ್ ಮಾಡಿದ್ದ. ಕಾಡು ಪ್ರಾಣಿಗಳು ಸಹ ಓಡಾಡ್ತವೆ, ಇಂಥ ಜಾಗದಲ್ಲಿ ಹೆಂಡತಿಯನ್ನ ಕೊಲ್ಬೇಕು ಅಂತ ಪ್ರದೀಪ್ ಸ್ಕೆಚ್ ಹಾಕಿದ್ದ. ಅಂದು ತನ್ನ ಫೋನ್ ಇಂದ ಶಾಲಿನಿಗಾಗ್ಲಿ ಅಥವಾ ಅವಳ ಗಂಡನಿಗಾಗ್ಲಿ ಇವನು ಕಾಲ್ ಮಾಡೋಕೆ ಹೋಗಿರ್ಲಿಲ್ಲ. ಡೈರೆಕ್ಟ್ ಆಗಿ ಡೀಲ್ ನ ಮಾತನಾಡಿದ್ದ. ಕೊಲೆ ನಂತರ ನನ್ನ ಕಾಲ್ ಡೇಟಾವನ್ನ ಪೊಲೀಸರು ಚೆಕ್ ಮಾಡ್ತಾರೆ ಅನ್ನೋ ಮುಂದಾಲೋಚನೆಯಿಂದಲೇ ಸಾಕ್ಷಿಗಳು ಸಿಗದಂತೆ ಎಚ್ಚರ ವಹಿಸಿದ್ದ. ಜೂನ್ ಹದಿನಾಲ್ಕರಂದು ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಬಿಲಾಸ್ಪುರದಿಂದ ಕೋಬ್ರಾ ನಗರಕ್ಕೆ ಹೆಂಡತಿಯನ್ನ ಕರ್ಕೊಂಡು ಬಂದಿದ್ದ. ಸಂಜೆ ಕೆಲಸ ಮುಗಿಸಿಕೊಂಡು ಸ್ನೇಹಿತರನ್ನ ಭೇಟಿಯಾಗಿ ಹೋಟೆಲ್ ಒಂದರಲ್ಲಿ ದೀಪ್ತಿಗೆ ಊಟ ಕೊಡಿಸಿದ್ದ. ಇದರಿಂದ ಖುಷಿಯಾದ ದೀಪ್ತಿ ನನ್ನ ಗಂಡ ಇದ್ದಕ್ಕಿದ್ದಂತೆ ಬದಲಾಗಿ ಬಿಟ್ನ ಅಂತ ಸಂತೋಷ ಪಟ್ಟಿದ್ಲು. ಆದ್ರೆ ಇವನು ನನ್ನ ಕೊಲ್ಲೋಕೆ ಪ್ಲಾನ್ ಹಾಕಿದಾನೆ ಅನ್ನೋ ಸಣ್ಣ ಅನುಮಾನವು ಇವಳಿಗೆ ಬಂದಿರಲಿಲ್ಲ. ಹೋಟೆಲ್ನಲ್ಲಿ ಊಟ ಮಾಡಿದ ನಂತರ ಕಿಶೋರ ಎಂಬ ಗ್ರಾಮದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಪ್ರದೀಪ್ ತನ್ನ ಕಾರನ್ನ ನಿಲ್ಲಿಸಿಕೊಂಡಿದ್ದ.
ಆಗ ರಾತ್ರಿ ಸಮಯ ಹನ್ನೊಂದು ಗಂಟೆಯಾಗಿತ್ತು. ರಾತ್ರಿಯಾಗಿದ್ರಿಂದ ರಸ್ತೆ ಪೂರ್ತಿ ನಿರ್ಜನವಾಗಿತ್ತು. ಕಾರನ್ನ ಕಾಡಿನ ಮಧ್ಯೆ ಯಾಕೆ ನಿಲ್ಲಿಸಿದ್ದೀಯಾ ಅಂತ ದೀಪ್ತಿ ಪದೇ ಪದೇ ಕೇಳ್ತಿದ್ಲು. ಟಾಯ್ಲೆಟ್ಗೆ ಹೋಗ್ಬೇಕು ಅಂತ ಸುಳ್ಳು ಹೇಳಿ ಇವನು ಕಾರಲ್ಲೇ ಕೂತಿದ್ದ. ಆಗ್ಲೇ ದೀಪ್ತಿ ಇಲ್ಲೇ ಯಾಕೆ, ಇನ್ನು ಸ್ವಲ್ಪ ದೂರ ಹೋಗಿದ್ರೆ ಆಗ್ತಿತ್ತು, ಇಲ್ಲಿ ಪ್ರಾಣಿಗಳು ಹಾವುಗಳು ಇರ್ತಾವೆ ಅಂತ ಹೇಳಿದ್ಲು. ಇದಕ್ಕೆ ಏನೂ ಆಗೋದಿಲ್ಲ ಅಂತಾನೆ ಕಾರಿನ ಲೈಟ್ನ ಆನ್ ಮಾಡಿ ಆಫ್ ಮಾಡ್ತಿದ್ದ. ಹೀಗೆ ಇವನು ಸಿಗ್ನಲ್ ಕೊಡ್ತಿದ್ದಂತೆ ದೀಪ್ತಿಯನ್ನ ಕೊಲೆ ಮಾಡೋಕೆ ಶಾಲಿನಿ ಹಾಗೂ ಅವಳ ಗಂಡ ಕಾರಿನ ಹತ್ರ ಬಂದಿದ್ರು. ಶಾಲಿನಿ ಮತ್ತು ಅವಳ ಗಂಡ ಸಿಗ್ನಲ್ ನೋಡ್ಕೊಂಡು ಕಾರಿನ ಹತ್ರ ಬಂದವರೇ ದೀಪ್ತಿಯ ಬಾಯನ್ನ ಗಟ್ಟಿಯಾಗಿ ಹಿಡ್ಕೊಂಡು ಅದುಮಿದ್ರು. ಕತ್ತಿಗೆ ಹಗ್ಗದಿಂದ ಬಿಗಿದ ಈ ಕಿರಾತಕರು ದೀಪ್ತಿಯನ್ನ ಕೊಲೆ ಮಾಡಿ ಹಿಂದಿನ ಸೀಟಲ್ಲಿ ಕೂರಿಸಿದ್ರು. ಬಳಿಕ ಲ್ಯಾಪ್ಟಾಪ್ ಸೇರಿದಂತೆ ದೀಪ್ತಿಯ ಫೋನ್ನ ಶಾಲಿನಿಗೆ ಕೊಟ್ಟಿದ್ದ. ದೀಪ್ತಿ ಬ್ಯಾಗ್ ಅನ್ನ ಸಹ ಅವಳಿಗೆ ಕೊಟ್ಟಿದ್ದ. ಅದರಲ್ಲಿ ನಲವತ್ತೆರಡು ಸಾವಿರ ಹಣವಿದೆ, ಅದನ್ನ ನೀವು ಟಿಪ್ಸ್ ಅಂತ ಇಟ್ಕೊಳ್ಳಿ ಅಂತ ಹೇಳಿದ್ದ. ಇದರಿಂದ ಖುಷಿಯಾದ ಶಾಲಿನಿ ಮತ್ತು ಅವಳ ಗಂಡ ಇಬ್ರು ಬಂದಿದ್ದ ಗಾಡಿಯಲ್ಲೇ ಮನೆಗೆ ವಾಪಸ್ ಆಗ್ತಿದ್ರು. ನಂತರ ತನ್ನ ಕಾರಿನ ಗಾಜು ಹೊಡೆದು ಕಾರ್ ಸೀಟ್ನ ಕಿತ್ತು ಹಾಕಿ ಕಳ್ಳರು ರಾಬರಿ ಮಾಡಿದ ಹಾಗೆ ಪ್ರದೀಪ್ ಸೀನ್ ನ ಕ್ರಿಯೇಟ್ ಮಾಡಿದ್ದ. ತನಗೆ ತಾನೇ ತಲೆಗೆ ಗಾಯ ಮಾಡ್ಕೊಂಡು ಡ್ರಾಮಾ ಮಾಡೋಕೆ ಶುರು ಮಾಡಿದ್ದ. ಲಾರಿಯೊಂದನ್ನ ಅಡ್ಡ ಹಾಕಿ ಇನ್ನೊಂದು ಕತೆ ಕಟ್ಟಿದ್ದ. ನನ್ನ ಕಾರ್ ಮೇಲೆ ಕಳ್ಳರು ಅಟ್ಯಾಕ್ ಮಾಡಿ ನನ್ನೆಲ್ಲ ವಸ್ತುಗಳನ್ನ ಕದ್ಕೊಂಡು ಹೋಗಿದ್ದಾರೆ, ನನ್ನ ಹೆಂಡತಿಯನ್ನ ಸಹ ಕೊಲೆ ಮಾಡಿದ್ದಾರೆ ಅಂತ ಜೋರಾಗಿ ಅಳೋಕೆ ಶುರು ಮಾಡಿದ್ದ. ಪೊಲೀಸರಿಗೆ ಕಾಲ್ ಮಾಡಬೇಕು ಅಂತ ಲಾರಿ ಡ್ರೈವರ್ ಫೋನ್ ನ ತಗೊಂಡಿದ್ದ. ನಾನು ಮೂತ್ರ ವಿಸರ್ಜನೆಗೆ ಅಂತ ಕಾರ್ನಿಂದ ಕೆಳಗೆ ಇಳಿದಿದ್ದೆ. ಆಗ ನಮ್ಮ ಮೇಲೆ ಇಬ್ಬರು ದಾಳಿ ಮಾಡಿ ಕಾರಲ್ಲಿದ್ದ ನನ್ನ ಹೆಂಡತಿಯನ್ನ ಕೊಲೆ ಮಾಡಿ ಲ್ಯಾಪ್ಟಾಪ್ ಹಾಗೂ ನಮ್ಮಿಬ್ಬರ ಫೋನ್ಗಳ ಜೊತೆಗೆ ಹಣವನ್ನ ತಗೊಂಡು ಪರಾರಿಯಾಗಿದ್ದಾರೆ ಅಂತ ಪೊಲೀಸರಿಗೆ ಹೇಳಿದ್ದ. ತಕ್ಷಣ ಸ್ಥಳಕ್ಕೆ ಧಾವಿಸಿದ ಪೊಲೀಸರು ದೀಪ್ತಿ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆ ಕಳಿಸಿ ಫಾರೆನ್ಸಿಕ್ ಟೀಮ್ ಬರೋವರೆಗೂ ಕಾರನ್ನ ಅಲ್ಲೇ ಇರುವಂತೆ ನೋಡ್ಕೊಂಡಿದ್ರು. ಇತ್ತ ದೀಪ್ತಿ ತಂದೆ ತಾಯಿ ನಮಗೆ ಪ್ರದೀಪ್ ಮೇಲೆ ಅನುಮಾನ ಇದೆ ಅಂತ ಪೊಲೀಸರಿಗೆ ದೂರು ಕೊಟ್ಟಿದ್ರು. ಅವನಿಗೆ ಮೊದಲಿನಿಂದಲೂ ಹೆಂಡತಿ ಮೇಲೆ ಅನುಮಾನವಿದೆ, ಹೀಗಾಗಿ ಅವನೇ ಏನಾದ್ರೂ ಮಾಡಿರ್ತಾನೆ ಅಂತ ಅನುಮಾನ ಪಟ್ಟಿದ್ರು. ದೀಪ್ತಿ ಪೋಷಕರು ಅಳಿಯನ ಮೇಲೆ ಅನುಮಾನ ವ್ಯಕ್ತಪಡಿಸುತ್ತಿದ್ದಂತೆ ಪೊಲೀಸರು ವಿಚಾರಣೆ ಮಾಡೋಕೆ ಶುರು ಮಾಡಿದ್ರು. ಹೇಳಿದ ಕಥೆಯನ್ನೇ ಮತ್ತೆ ಮತ್ತೆ ಹೇಳ್ತಿದ್ದ ಪ್ರದೀಪ್ನ ಪೊಲೀಸರು ಸೈಕಾಲಜಿ ಮೆಥಡ್ನಲ್ಲಿ ವಿಚಾರಣೆ ಮಾಡೋಕೆ ಶುರು ಮಾಡಿದ್ರು. ಪೊಲೀಸರಿಗಿಂತಲೂ ನಾನೇ ಬುದ್ಧಿವಂತ ಅಂತಾನೆ ಪ್ರದೀಪ ಅನ್ಕೊಂಡಿದ್ದ. ಆದ್ರೆ ಕೊಲೆಯಾದ ಮಾರನೇ ದಿನವೇ ಹತ್ಯೆ ನಡೆದ ರಸ್ತೆಯಲ್ಲಿ ಒಂದು ಗಾಡಿ ಓಡಾಡಿದ್ದನ್ನ ಪೊಲೀಸರು ದೂರದ ಸಿಸಿ ಕ್ಯಾಮೆರಾದಲ್ಲಿ ಗಮನಿಸಿದ್ರು. ಬಹುಶಃ ಅವರು ಕಾಡು ಕಳ್ಳರಿರ್ಬೇಕು ಅಂತ ಮೊದಲಿಗೆ ಸುಮ್ಮನಾಗಿದ್ರು. ಆಗ್ಲೇ ಪ್ರದೀಪ್ಗೆ ಕೇಳೋಕೆ ಮೂರು ಸಾವಿರ ಪ್ರಶ್ನೆಗಳನ್ನ ಪೊಲೀಸರು ರೆಡಿ ಮಾಡ್ಕೊಂಡಿದ್ರು. ಆದ್ರೂ ಇವನು ಎಲ್ಲೂ ಸಿಕ್ಕಿ ಬೀಳದಂತೆ ಉತ್ತರಿಸ್ತಿದ್ದ. ಬಹಳ ಎಚ್ಚರಿಕೆಯ ಹೆಜ್ಜೆಯನ್ನೇ ಇಟ್ಟಿದ್ದ. ಯಾಕಂದ್ರೆ ಕ್ರೈಮ್ ಸೀನ್ನ ಇವನು ಆ ರೀತಿ ಪ್ಲಾನ್ ಮಾಡಿದ್ದ. ಆದ್ರೆ ದುರದೃಷ್ಟ ಇವನನ್ನ ಬೆಂಬಿಡದೆ ಹಿಂಬಾಲಿಸಿತು. ಅದನ್ನ ಇವನು ಊಹಿಸಿಯೂ ಕೂಡ ಇರ್ಲಿಲ್ಲ. ದೀಪ್ತಿಯನ್ನ ಹತ್ಯೆ ಮಾಡಿದ ನಂತರ ಲ್ಯಾಪ್ಟಾಪ್, ಫೋನ್ ಹಾಗೂ ಹಣವನ್ನ ತಗೊಂಡು ವೇಗವಾಗಿ ಗಾಡಿಯಲ್ಲಿ ಹೊರಟಿದ್ದ ಶಾಲಿನಿ ಗಂಡನಿಗೆ ಹಠಾತ್ ಅಂತ ಮೂರ್ಛೆ ಬಂದು ಕೆಳಗೆ ಬಿದ್ದಿದ್ದ. ಕೆಳಗೆ ಬಿದ್ದ ಕಾರಣ ಹತ್ತಿರವೇ ಇದ್ದ ಯುವಕರು ಅವನನ್ನ ಆಟೋದಲ್ಲಿ ಬಿಲಾಸ್ಪುರಕ್ಕೆ ಕರ್ಕೊಂಡು ಹೋಗಿ ಆಸ್ಪತ್ರೆಯಲ್ಲಿ ಸೇರಿಸಿದ್ರು.
ಅವರನ್ನ ನೋಡಿದ್ರೆ ಬಡವರಂತೆ ಕಾಣ್ತಿದ್ರು. ಆದ್ರೆ ಅವರ ಹತ್ರ ಇದ್ದ ಲ್ಯಾಪ್ಟಾಪ್ ಹಾಗೂ ಬೆಲೆ ಬಾಳೋ ಫೋನ್ಗಳನ್ನ ನೋಡಿದ ಆ ಯುವಕರು ಅನುಮಾನ ಪಟ್ಟಿದ್ರು. ಶಾಲಿನಿ ಕೈಗೆ ಗಾಯವಾಗಿತ್ತು. ಅದೇ ಅನುಮಾನದೊಂದಿಗೆ ಆ ಯುವಕರು ಇವರನ್ನ ಆಸ್ಪತ್ರೆಗೆ ಸೇರಿಸಿ ಪೊಲೀಸರಿಗೆ ವಿಷಯವನ್ನ ತಿಳಿಸಿದ್ರು. ಹೀಗಾಗಿ ಇವರು ಸ್ವಲ್ಪ ಚೇತರಿಸಿಕೊಂಡ ಬಳಿಕ ಪೊಲೀಸರು ಇವರಿಬ್ಬರನ್ನ ತಮ್ಮದೇ ಸ್ಟೈಲಲ್ಲಿ ವಿಚಾರಣೆ ನಡೆಸೋಕೆ ಶುರು ಮಾಡಿದ್ರು. ಆಗ ಇವರ ಬಳಿ ಇದ್ದ ಫೋನ್ಗಳು, ಲ್ಯಾಪ್ಟಾಪ್ ಹಾಗೂ ಹಣವನ್ನ ವಶಪಡಿಸಿಕೊಂಡು ಇದು ಎಲ್ಲಿಂದ ಬಂತು ಅಂತ ಕೇಳ್ತಿದ್ದಂತೆ ದೀಪ್ತಿ ಹತ್ಯಾಕಾಂಡವನ್ನ ಎಳೆ ಎಳೆಯಾಗಿ ಬಾಯಿ ಬಿಟ್ಟಿದ್ರು. ಪೊಲೀಸರು ಪ್ರದೀಪ್ ಹತ್ರ ಶಾಲಿನಿ ಬಗ್ಗೆ ವಿಚಾರಿಸಿದಾಗ ಇವನು ತಡಬಡಾಯಿಸಿದ್ದ. ತೊದಲ್ತಾ ಅವ್ರು ಯಾರೋ ನನಗೆ ಗೊತ್ತಿಲ್ಲ ಅಂದಿದ್ದ. ಅದಕ್ಕೂ ಮೊದಲೇ ಶಾಲಿನಿ ಮತ್ತು ಅವಳ ಗಂಡ ದೀಪ್ತಿ ಕೊಲೆಯ ಕಂಪ್ಲೀಟ್ ಕಥೆಯನ್ನ ಪೊಲೀಸರಿಗೆ ಹೇಳಿದ್ರು. ಹೀಗಾಗಿ ಅವರು ನಿಜ ಬಾಯ್ಬಿಟ್ಟಿದ್ದಾರೆ ಅನ್ನೋದು ಗೊತ್ತಿಲ್ಲದೆ ಇವನು ನನಗೇನು ಗೊತ್ತಿಲ್ಲ ಅಂತಾನೆ ವಾದ ಮಾಡ್ತಿದ್ದ. ಆಗ ಪ್ರದೀಪ್ ತಂಗಿ ಮನೆಯ ಸಿಸಿ ಕ್ಯಾಮರಾದ ವಿಡಿಯೋವನ್ನ ತೋರಿಸಿ ಇದು ಯಾರು ಗೊತ್ತಾ ಅಂತ ಕೇಳಿದ್ರು. ಇಲ್ಲಿಗೆ ಇವನ ಪುಂಗಿ ಬಂದಾಗಿತ್ತು. ಆಗ ಬೇರೆ ದಾರಿ ಇಲ್ಲದೆ ಪ್ರದೀಪ ನಿಜವನ್ನ ಬಾಯಿ ಬಿಟ್ಟಿದ್ದ. ದೀಪ್ತಿಗೆ ತುಂಬಾ ಜನರ ಜೊತೆ ಅಕ್ರಮ ಸಂಬಂಧವಿತ್ತು. ಇದೇ ಕಾರಣಕ್ಕೆ ನಾನು ಅವಳನ್ನ ಕೊಲೆ ಮಾಡಿದೆ ಅಂತ ಮಾಡಿದ ತಪ್ಪನ್ನ ಇವನು ಒಪ್ಕೊಂಡಿದ್ದ. ಅವಳು ಎಷ್ಟೇ ಹೇಳಿದ್ರು ಕೇಳ್ತಾ ಇರ್ಲಿಲ್ಲ. ಮರ್ಯಾದೆ ಉಳಿಸಿಕೊಳ್ಳೋಕೆ ನಾನೇ ಈ ಕೆಲಸ ಮಾಡಿದೆ ಅಂತಾನು ಅವನು ಪೊಲೀಸರ ಮುಂದೆ ಹೇಳಿದ್ದ. ಆಗ ಪೊಲೀಸರು ದೀಪ್ತಿಗೆ ಯಾರ ಜೊತೆ ಅಕ್ರಮ ಸಂಬಂಧ ಇದೆ ಅಂತ ಹೇಳು, ನಾವು ಅವರನ್ನ ಕರೆಸಿ ವಿಚಾರಣೆ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇವನು ಒಬ್ಬರ ಹೆಸರು ಹೇಳದವನಂತಾಗಿದ್ದ. ಆದ್ರೆ ಪಕ್ಕದ ಮನೆಯ ವ್ಯಕ್ತಿ ಜೊತೆ ಮಾತ್ರ ಅವಳಿಗೆ ಅಕ್ರಮ ಸಂಬಂಧವಿರಬಹುದು ಅಂತ ಅನುಮಾನ ಪಟ್ಟಿದ್ದ. ಅದನ್ನ ನಾನು ಕಣ್ಣಾರೆ ನೋಡಿಲ್ಲ ಅಂತಾನು ಹೇಳಿದ್ದ. ಆಗ ದೀಪ್ತಿ ಪಕ್ಕದ ಮನೆಯ ವ್ಯಕ್ತಿಯನ್ನ ಪೊಲೀಸರು ಸ್ಟೇಷನ್ಗೆ ಕರೆಸಿ ವಿಚಾರಣೆ ನಡೆಸಿದ್ರು. ಆ ವ್ಯಕ್ತಿ ನಾನು ನನ್ನ ಮಗಳನ್ನ ಸ್ಕೂಲ್ಗೆ ಬಿಡೋಕೆ ಅಂತ ಎರಡು ಸಲ ಹೋಗಿದ್ದೆ, ನಾನು ಆಕೆಯನ್ನ ನೋಡಿದ್ದು ಎರಡೇ ಸಲ. ದೀಪ್ತಿ ನನ್ನ ಅಣ್ಣ ಅಂತ ಕರೀತಿದ್ಲು ಅಂತ ಪೊಲೀಸರ ಮುಂದೆ ಹೇಳಿದ್ದ. ಬಳಿಕ ಪೊಲೀಸರು ದೀಪ್ತಿ ಕಾಲೇಜ್ನ ಚೆಕ್ ಮಾಡಿದ್ರು. ಯಾರ ಜೊತೆನೂ ಮಾತನಾಡಿರೋದಾಗ್ಲಿ ಅಥವಾ ಮೆಸೇಜ್ ಮಾಡಿರೋದಾಗ್ಲಿ ಮಾಡಿರ್ಲಿಲ್ಲ. ಇದರಿಂದ ಪೊಲೀಸರು ಅನುಮಾನದಿಂದಲೇ ಇವನು ಹೆಂಡತಿಯನ್ನ ಕೊಲೆ ಮಾಡಿದ್ದು ಅಂತ ಕೇಸ್ನ ಫೈಲ್ ಮಾಡಿ ಇವನನ್ನ ಜೈಲಿಗೆ ಕಳಿಸಿದ್ರು. ಇವನಿಗೆ ಅನುಮಾನದ ಭೂತ ತಲೆಗಂಟಿಕೊಂಡಿದ್ರಿಂದಲೇ ಸೈಕೋ ಆಗಿ ಬದಲಾಗಿದ್ದ. ಇದೇ ಅನುಮಾನದಿಂದ ತನ್ನ ಹೆಂಡತಿಯನ್ನ ಹತ್ಯೆ ಮಾಡಿಸಿದ್ದ. ಇತ್ತ ಶಾಲಿನಿ ಹಾಗೂ ಅವಳ ಗಂಡ ಒಂದು ಲಕ್ಷ ಹಣಕ್ಕೆ ಆಸೆ ಬಿದ್ದು ಅವರು ಕೂಡ ಜೈಲು ಪಾಲಾಗಿದ್ರು. ಇನ್ನು ಇಂತಹ ನೀಚರಿಗೆ ಯಾವ ರೀತಿ ಶಿಕ್ಷೆ ಆಗಬೇಕು ಅಂತ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.